ಕೌಸಲ್ಯ ಸುಪ್ರದಾ ರಾಮ ಪೂರ್ವ ಸಂಧ್ಯಾ ಪ್ರವಸ್ತತೆ. ಲಲಿತಾ, ಓಯ್, ಒಂದ್ ಕಪ್ ಚಾ ತಗೊಂಬ ಇಲ್ಲೇ ನನಗ ನಿಮ್ಮ ಮಾವಗ. ಏ ಸುಕನ್ಯಾ, ಅಲ್ಲಿ ನಿಮ್ಮ ಅಜ್ಜಗ ನಿಮ್ಮ ಅಮ್ಮಗ ಚಾ ಹಾಕೊಂಡು ಹೋಗಿ ಕೊಡುವ, ಪೂಜೆ ಮಾಡತ್ತ ನಾನು. ನಂಗೆ ಕಾಲೇಜಿಗೆ ಟೈಮ್ ಆಗೈತೆ, ನಾ ರೆಡಿ ಆಗತ್ತಾನೆ. ಇಲ್ಲಿ ಪೂಜೆ ಮಾಡತ್ತಾನೆ, ಒಟ್ಟು ಅದು ಹಾಕೊಂಡು ಹೋಗಿ ಕೊಡವ. ಹಾಂ, ಆಯ್ತು ತೋರ್ಬೆ ಹಂಗ್ರ. ತೋ ಅಜ್ಜ, ತೋಮ್ಮ.
ಕಾಲೇಜ್ ಹೊಂಟಿ ಏನ್ವಾ ನನ್ನ ಮೊಮ್ಮಗಳ?
ಹ್ಞೂ ಅಜ್ಜ, ಟೈಮ್ ಆಗೈತಿ.
ಭಾಳ ಹುಷಾರಿಂದ ಅಡ್ಡಾಡವ. ಬಸ್ ಹತ್ತು ಮುಂದೆ ಇಳಿ ಮುಂದೆ ಬಾ, ಹುಷಾರಿಂತ್ರ ಓಡಾಡವ.
ಹ್ಞೂ ಅಜ್ಜ. ಬಾರ್ ಬೇವಾ, ನನ್ನ ಡ್ರೆಸ್ ಕೊಡ್ಬಾ. ನಂಗೊಟ್ಟು ಚಾ ಹಾಕೊಂಬಂದ್ ಕೊಡ ಯವ್ವ. ಬರೇ ಎಲ್ಲಾರ್ಗೆ ಚಾ ಹಾಕೊಂಬಂದು ನಾಷ್ಟ ಹಾಕೊಂಬಂದು ಕೊಡುದು ಇದನ್ನ ಮಾಡ್ಲೆ, ನಾನು ಕಾಲೇಜಿಗೆ ಹೋಗ್ಲೇ ಬೇಡ. ಬೆಳಗ್ಗೆ ಎದ್ದು ಅಜ್ಜಾಕ ಪೂಜೆ ಆಗಿಂದ ಒಟ್ಟು ಚಾ ಕುಡಿದ್ರು ಉಡಿವ ಮತ್ತೆ. ಆತ ಕುಡ್ಕೊಂತ ಕುಂದ್ರ ನೀನ, ನಂಗೆ ಡ್ರೆಸ್ ಕೊಡ್ಬಾ, ನಂಗೆ ಟೈಮ್ ಆತ. ಅಲ್ಲೇ ಕಪಾಟ್ನ್ಯಾಗ ಅದಾವ ನೋಡ್, ಹಾಕೊಂಡು ಹೋಗು. ಹ್ಞೂ. ಅವ್ವ, ನಂದು ಡಬ್ಬಿಯಲ್ಲಿ ಇಟ್ಟು ಊಟದ್ದೆ ಅಲ್ಲೇ ಬ್ಯಾಗ್ನಾಗ ಇಟ್ಟ ನೋಡ. ಹ್ಞೂ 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 ಹೊಕ್ಕೇನ್ ತಗೊಂಗರ್ನ. ಅಯ್ಯಯ್ಯಯ್ಯ, ಹೆಸರು ಹೇಳ್ಬೇಕು ನೀವು, ನಂಗೆ ಹೇಳ್ಬೇಡ ಅಂತ ಹೇಳಿ ಹೋಗ್ ಬರ್ತಾನ ಅನ್ಬೇಕ. ಯವ್ವಾ, ಆತ್ ತಗೋಬೇವಾ, ಹೋಗ್ ಬರ್ತಾನೆ.
ಅವ್ವ, ಇಲ್ಲೇ ನನ್ನ ದೋಸ್ತನ ಮನೆಗೆ ಹೋಗಿ ಬರ್ತೇನೆ ಬೇ.
ಬರೇ ಊರಾಗೆಲ್ಲ ಅಡ್ಡಾಡ್ದಾಕತೆ ನಿಂದು ದಿನಾನು ಆ ದೋಸ್ತನ ಮನಿ ದೋಸ್ತನ ಮನಿ ಅಂತೇಳಿ. ಈ ಕೆಲಸ ಪಲ್ಸ ಹುಡುಕ್ತೀಯ. ಅಲ್ಲಿ ಹೊಲಕ್ಕರ ಹೋದ್ರೆ ನಿಮ್ಮ ಅಪ್ಪನ ಕೂಡ ಕೆಲಸ ಕೈ ಕೂಡ ಕರ ಬರೋದಿಲ್ಲ. ಅಯ್ಯಯ್ಯಯ್ಯ, ದುಡಿಯವ ನಿನ್ ಮಗ ಅವ.
ಅಯ್ಯಯ್ಯ, ಹೌದ್ ನೋಡ್, ಎಲ್ಲ ಕೆಲ್ಸಾನು ಮಾಡಕ್ಕಿ ನಮ್ಮಮ್ಮ ಒಬ್ಬಾಕೆ. ಬೇ, ಮೊನ್ನೆ ಚಕಡಿ ಹೊಡ್ಕೊಂಡು ಹೊಂಟಿದ್ದಲ್ಲ, ಅದು ನೀನ ಹೋದಲ್ಲ? ನೋಡಿದ್ನಿ ನೋಡ್ಬೆ ನಾನೇ.
ಏ, ಯಾಕೆ ಲಾಭ?
ಏ, ಹೋಗ್ಬರ್ತಂತ ತೋ ಬೇ ನಾನು.
ನಿಮ್ಮಪ್ಪ ಬರ್ಗುಡ್ಲೇನ ಬಾ. ಮತ್ ನಿಮ್ಮಪ್ಪ ಬಂದ ಬಂದ ಅಂದ್ರೆ ಮಾಡ್ತಾನೆ ನಂಗೆ ಮಂಗಳಾರತಿನ.
ಆತು ಹಂಗಾರ, ನಾ ಹೋಗ್ಬರ್ತಾನೆ.
ಅಮ್ಮವಾರ, ನಿಮಗ ಏನು ರೊಟ್ಟಿ ಹಚ್ಕೊಂಡ್ ಬಂದ್ ಕೊಡ್ಲೆ ಇಲ್ಲ ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡ್ಲೆ? ಒಟ್ಟು ಉಪ್ಪಿಟ್ಟು ಮಾಡ್ಕೊಂಬರ್ ಹೋಗ. ಇನ್ ಮುಂಜೆ ಮುಂಜಾನೆ ರೊಟ್ಟಿನ ತಿನ್ನೋಣ ನಾವ. ಹ್ಮ್, ಆತ್ ಮಾಡ್ಕೊಂಬರ್ತಾನೆ. ತಗೋರಿ ಅತ್ಯಾರ, ತಗೋರಿ ಮಾವಾರ. ಅಯ್ಯಯ್ಯಯ್ಯ, ಇಲ್ಲೇ ಕುಂತ ತಲೆವ ಕಾಗಿ ಮುದಿಕದ Lalithakka. ಅಯ್ಯಯ್ಯಯ್ಯ, ಬಂತ್ ನೋಡ್. ನಾವು ತಾಟ್ ಕೈಯ ಹಿಡಿತ್ಲೇನೋ ಬಂದ ಬಿಡ್ತಾ. ಏನ್ಲೆ ನಿನ್ ಮೂಗೇನು ಇದ ಮನ್ಯಾಗ ಇಟ್ಟು ಹೋಗಿ ಮತ್ತೆ? ಹಂಗ್ಯಾಕಂತೀಯ ಬೇ? ಏನ್ ತಿನ್ನಾಕ ಬರ್ತೇವೆ ನಾವೇನಿಲ್ಲ? ಮತ್ತೆ ನಮ್ಮ ಮನ್ಯಾಗ ಏನಾರ ಒಗ್ಗರಣೆ ವಾಸನೆ ಆಗಿದ ತಕ್ಷಣ ಬಂದ ಬಿಡ್ತೀಯಲ್ ಮತ್ತೆ ಹಾಜರ ನೀನ. ಅಯ್ಯಯ್ಯಯ್ಯ, ಮೊನ್ನೆ ನಮ್ಮ ಮನಿಗೆ ಬಂದಾಗ ಶಾಂಗಿ ಉಪ್ಪಿಟ್ಟು ಮಾಡಿಸ್ಕೊಂಡು ತಿಂದು ಹೋದಿ. ಅಂದ್ರ ಬ್ಯಾರೆಯವ್ರ ಮನ್ಯಾಗ ತಿನ್ನೋಬೇಕಾದ್ರೆ ಇರಂಗಿಲ್ಲ ಇದೆಲ್ಲ. ಲಲಿತಕ್ಕ, ಎಲ್ಲದೇವ? ಎಷ್ಟೊತ್ತಾದ್ ನಾ ಬಂದಿಲ್ಲ ಹೊರಗೆ. ಬಂತಡಿಯಲೇ, ಇಲ್ಲಿ ಅಡಿಗೆ ಮನ್ಯಾಗ ಅದಾನಿ. ಹ್ಮ್, ಬಾರ್ಲೆ, ಕೆಲಸ ಎಲ್ಲ ಆತನ. ಅಯ್ಯಯ್ಯಯ್ಯಯ್ಯಯ್ಯ, ಬಿಡ, ಹೊಡಿಬೇಡ ನನ್ನ. ನಾನು ಕೊಂದ ಬಿಡ್ಬೇಕಂತ ಮಾಡಿ ಏನ? ಬಿಡ ನನ್ನ, ನಿನ್ ಕೈ ಕತ್ತರಿಸ್ಲಿ. ಅಯ್ಯಯ್ಯ, ಲಲಿತಕ್ಕ, ಹೊರಗೆ ಯಾವ ಜಗಳ ಆಡತ್ತಾರ? ನಡಿ ಹೋಗೋಣ ಹೊರಗಲ್ಲೇ. ಹ್ಞೂ ಹ್ಞೂ, ನಡ್ ನಡ್ಲೆ.
ಅಯ್ಯೋ ಬಿಡ, ಏನ ಎದಕ್ ಹೊಡ್ಯಾಕತ್ತಿ ಹಂಗಕಿನ ಬಿಡ. ಒಲಲ್ ತಕ ಇವನ ಉಳ್ಸಂಗಿಲ್ಲ ಬೇ, ಬಾ ಬಾ ಬಿಡಿಸ್ಬಾರ್ ಬೇ ಇವ ಇವನ್ನ. ಯಪ್ಪ, ಏನ ಎದಕ್ ಹೊಡ್ಯಾತಿ ಯಾಕಿನ? ಬಿಡಯಪ್ಪ, ಬಿಡು ಬಿಡು, ಸರಿ.
ಬಿಡು ವಾಯಕ್ಕ ಬಿಡು, ಈಕಿನ ಇವತ್ತು ಉಳ್ಸಂಗೇ ಇಲ್ಲ ಈಕಿನ ಈಕಿನಕ್ಕನ.
ಯಪ್ಪ, ಯಾಕೆ ಎದಕ್ಕೆ ಎದ್ರ ಸಮ ಹೊಡ್ಯಾಕತ್ತಿ ಈಕಿನ?
ಹೆಸರೇ ಹೇಳಿನಿಕಿ ಹೊರಗೆ ಹೋಗ್ಬೇಡ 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 ಅಂತ ಹೇಳಿ ಕೇಳಕ್ಕ ಆಕಿನ ಎಲ್ಲಿ ಹೋಗಿದ್ಲಂತ ಕೇಳಕಿನ.
ಯಾಕ ಶೋಭಾ, ಎಲ್ಲಿ ಹೋಗಿದ್ದಿ ನೀನೆ? ಯಾಕ ಅಲ್ಲೇ ದುಡ್ದಿದ್ದ ರೊಕ್ಕ ಇಸ್ಕೊಳಕ ಹೊಸಮನ್ಯಾರ ಮಹದೇವ ಅಣ್ಣನ ಮನೆಗೆ ಹೋಗಿದ್ನಿ. ಆ ಅದ ಮಕ್ಕಳಿಗೆ ಸಾಲಿದ ಹಂಗೆ ಹೆರದತಿ, ಮತ್ತೆ ಮುಕ್ಕಳಾಗಿನ ಚಡ್ ಹೆರದತಿ, ಆ ಮತ್ತೆ ಮನಿಗೆ ಸಂತಿಲ್ಲ. ಇವಂಗ ಎದ್ರ ಜವಾಬ್ದಾರಿ ಐತಿ ಕೇಳಿ ಇವಂಗ. ಆ ಎಲ್ಲಾನು ದುಡ್ಡು ತೊಗೊಂಬಂದು ತಾಣ ಹಾಕ್ತಾನ, ನನಗ ಮಾಡ್ತಾನ. ನಾ ದುಡ್ದು ರೊಕ್ಕ ನಾ ಕೇಳಕ್ ಹೋದ್ರೆ ನನಗೆ ಹಿಂಗೆ ಮಾಡಕತ್ತಾನ ಇವ.
ಹಾ, ಯಾಕ ನಾ ತೊಗೊಂಬಂದ್ ಕೊಡಿಲ್ಲ ಅದು ಏನೇನ ನೀನ?
ಹ್ಞೂ, ತೊಗೊಂಬಂದ್ ಕೊಡ್ತಿ. ನೀ ದುಡ್ದಿದ್ದೆ ನೀನು ಕುಡಿಯಾಕ ಸಾಲಂಗಿಲ್ಲ, ಇನ್ ಮನಿಗೆ ನಡೆಸ್ತಾನಂತೀವ.
ನಾನು ನಿನ್ನ ಭಾಳ ಮಾತಾಡತ್ತೀನಿ ಅಕ್ಕ.
ಏನಪ್ಪ ನೀನು ದುಡ್ಕೊಂಬಂದು ಆಕಿ ಹುಡುಗರಿಗೆ ಏನ್ ಬೇಕು ಏನ್ ಬೇಡ ಎಲ್ಲ ಕೊಡಿಸ್ತಾಳ. ನೀನಂತೂ ಏನೇನು ತಂದು ಕೊಡೋದಿಲ್ಲ ಆಕಿಗೆ. ಆಕಿ ದುಡ್ದಿದ್ ರೊಕ್ಕ ಇಸ್ಕೊಂಬರಕ್ ಹೋದ್ರೆ ಆಕಿ ಮೇಲೆ ಸಂಶಯ ಮಾಡ್ತಾಳೆ. ಬಿಡಯಪ್ಪ, ಇದು ನೀ ಮಾಡೋ ಸರಿ ಅಲ್ಲಿ ಬಿಡಿ ಇದನ್ನ. ಏನಕ್ಕಿನ್ ದಿನಾ ಒಂದ್ಕೊ ಹಿಂಗ ರಗಳ ಕೇಳೋದ ಆಗೈತ್ ನಾವು. ನೋಡ್ ನೋಡ್ ಹೆಂಗ್ ಹೊಳ್ಳೊಳ್ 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 ಮಾತಾಡ್ತಾ ಗಂಡಂಗನ.
ಬಿಡು ಶಂಕರು ಬಿಡು, ಹೊಡಿಬಾರ್ದು ಹೆಣ್ಮಕ್ಳನ್ನ, ಜಗಳಾಡಕ್ ಹೋಗ್ಬಾರ್ದಂಗ. ಏನಿದೆ ಹಿಂಗ ಜಗಳಾಡಿದ್ರ ದಾರ್ಯಾಗ ಬಂದು? ಇಲ್ಲ ಕಾಕ, ನಿನಗ್ ಗೊತ್ತಿಲ್ಲ, ಈಕಿ ಚೆನ್ನಾಂಗ ಅಡಿಗೆ ಮಾಡಿಡುದಿಲ್ಲ ನನಗ. ಉಣ್ಣಾಕ್ ಬಂದ್ರ ಉಣ್ಣಾಕ್ ಇರುದಿಲ್ಲ ಮನ್ಯಾಗ. ಈಕಿದ್ ಬರೇ ತಿರ್ಗುದ, ಈಕಿದ ಮನಿ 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 ಬರೇ ಅಡ್ಡಾಡ್ತಾಳ ಈಕಿ.
ತಿರ್ಗಾಕ್ ಹೋಗಿರಂಗಿಲ್ಲ ನಾನ, ಏನ ದುಡ್ಯಾಕ ದುಡ್ಯಾಕ್ ಹೋಗಿರ್ತೇನಿ ಮನಿ ನಡ್ಸಾಕೋಸ್ಕರ. ನಾನು ದುಡ್ಯಾಕ್ ಹೋಗಿದ್ ರೊಕ್ಕನ ದೌಡ ಇಸ್ಕೊಂಬಂದ್ರಾತ ಅಂತ ಹೇಳಿ ಹುಡುಗರಿಗೆ ಕೊಡಿಸ್ಬೇಕಂತೇಳಿ ಹೋಗಿದ್ದೆ. ನಾ ಹೋಗಿಲ್ಲ ಅಂತಂದ್ರೆ ಇವ ಬಡ ಬಡ ನಾನು ದುಡ್ಯಾಕ್ ಹೋಗಿ ಬಂದಿರ್ತಾನೆ, ಸಂಜೆಗೆ ಬಡ ಬಡ ಅವ್ರ ಮನೆಗೆ ಹೋಗಿ ಅದ್ ರೊಕ್ಕ ಇಸ್ಕೊಂಡು ಅದನ್ನ ಸತ ಹೋಗಿ ಕುಡ್ದು ಬಂದ್ಬಿಡ್ತಾನೆ ಇವ.
ನೀನು ಹಂಗ ಮಾಡ್ಬಾರ್ದು, ಚಂದಂಗ ದುಡ್ಕೊಂಬಂದು ಹಿಂತಿ ಮಕ್ಕಳಿಗೆ ಏನ್ ಬೇಕು ಏನ್ ಬೇಡ ಎಲ್ಲ ತಂದು ಕೊಡ್ಬೇಕು ಮಾಡ್ಬೇಕು, ಹಂಗೆಲ್ಲ ಮಾಡ್ಬಾರ್ದು. ಅವು ಎಲ್ಲಿ ಹೋಗ್ಬೇಕು ನೀನು ಹಂಗ ಮಾಡಿದ್ರ? ಹಿಂಗ್ ದಿನಾನು ಹೊಡ್ಕೊಂತ ಬಡ್ಕೊಂತ ನಿಂತ್ರ ಚಂದ ಅನ್ಸುತ್ತೇನಪ್ಪ ಅದು. ಇರ್ಲಿ ಹೋಗಪ್ಪ, ನಿನ್ ಹೆಂಡತಿ ಕರ್ಕೊಂಡ್ ಮನಿಗೆ ಹೋಗ್, ಜಗಳ ಬೇಡ್ರಿ ಹಂಗ. ಮನಿಗೆ ಹೋಗ್, ಮನಿಗೆ ಹೋಗ್ರಿ ಸಾಕು. ಈಗ ಇರ್ಲಿ ಹೋಗುವ, ನೀನು ಸಮಾಧಾನ ಮಾಡ್ಕೋ, ಇರ್ಲಿ ಇದ್ದಿದ್ದ ಅದೆಲ್ಲ. ಮನಿಗ್ ಬಾರ್ಲಿ ನಿನ್ನ ಮಾಡ್ತಾನೆ ನೀನು.
ಹಾ, ಹೋಗ್ ಹೋಗಿ ನಮ್ಮ ಮನಿಗೆ. ಬರೇ ಎಲ್ಲಾ ಕೆಲ್ಸಾನು ಗಂಡನ ವಿರುದ್ಧ ಹಾಕೊಂಡ ಮಾಡೋದು, ಒಂದೀಟು ಮರ್ಯಾದೆ ಕೊಡಂಗಿಲ್ಲ ಅವಂಗ. ಏ ಕಾಗಿ ಮುದುಕಿ, ನಿನಗೇನ್ ಗೊತ್ತೈತಿ? ನಿನಗೂ ಅಜ್ಜ ಕುಡಿದು ಬಂದು ಹಂಗೆ ಹೊಡೆದಿದ್ರ ಗೊತ್ತಾಕಿತ್ ನಿನಗೆ. ದುಡ್ಯಾಕ್ ಹೋಗಿದ್ರ ನೀನು, ನಿನಗ ಎಲ್ಲ ಇದ್ದಲ್ಲಿಂದ ಎಲ್ಲ ತಂತಂದು ಕೊಡ್ತಾರಲ್ಲ, ನಿನಗೆ ಯಾವ್ದು ಗೊತ್ತಿಲ್ಲ, ನಿನಗೆ ನೋವು ಇಲ್ಲ ನಿನಗೆ. ಅಯ್ಯಯ್ಯಯ್ಯಯ್ಯ, ನನ್ನ ಬಗ್ಗೆ ಏನು ಗೊತ್ತೈತಿ ನಿನಗೆ? ನಾ ಎಷ್ಟು ಕಷ್ಟ ಅನ್ಭೋಗ್ಸೇನೆ ಅಂತ ಏನು ಗೊತ್ತೈತಿ? ನಮ್ಮಂಗಾದ್ರೆ ನೀವೇನ್ ಮಾಡಿರ್ ಬಾಳೆವು. ಹೌದೌದೌದೌದು, ಭಾಳ ಕಷ್ಟ ಐತಿ ಬಿಳಯಮ್ಮ ನಿನಗೆ. ಏ ಬಂಗಡಿ, ನಿನಗೇನು ಗೊತ್ತೈತಿ ನನ್ನ ಬಗ್ಗೆ? ನಿಮ್ಮ ಅಜ್ಜ ಎಷ್ಟು ಹೊಡಿತಿದ್ ನನ್ನ, ಎಷ್ಟು ಇದು ಮಾಡ್ತಿದ್ನ ಅಂತ ನಿನಗೇನು ಗೊತ್ತೈತಿ? ಬರೀ ಹ್ಞೂ ಅಂದ್ರೆ ಸಾಕು, ಹೊಡಿತಿದ್ದ ನನ್ನ ಅಷ್ಟೆ.
ಹಾ ಹಾ, ಸಾಕ್ ನಿಂದು ಇನ್ನ ಮಾತ, ನಡ್ರಿ ಒಳಗ್ ನಡಿ ಇನ್ನ.
ನೋಡಲೆ ಹೆಂಗ್ ಸಿಟ್ಟು ಬರ್ತೈತಿ ನಿಮ್ಮ ಅಜ್ಜಗ ಹೇಳಾಕತ್ರ. ಹ್ಮ್ ಹೋಗುವ, ಹೋಗಿನ್ನ ಮನಿಗೆ ಹೋಗ ಶೋಭಾ, ಹೋಗಿ ಏನೈತಿ ನೋಡ್ಕೊ ಹೋಗು. ಹೊರೆವು ಇರ್ಲಿ ಹೋಗು. ಇದ್ದಿದ್ದ ಮತ್ತೆ ಸಂಸಾರದ ಮೇಲೆ ಎಲ್ಲ ಇದ್ದಿದ್ದ ಎಲ್ಲಾನು ಮತ್ತೆ ಸಹಿಸ್ಕೊಂಡು ಹೋಗಬೇಕಲ್ವಾ ಮಕ್ಕಳು ನೋಡ್ಕೊಂಡು. ಆತು ಆಯ್ತು ಹಂಗಾರ. ಇನ್ನು ಮನೆಗೆ ಹೋದ್ಮೇಲೆ ಇನ್ನು ಏನೇನು ರಾಮಾಯಣ ಮಾಡ್ತಾನ ನಾವ ಹೊಕ್ಕೆಂತೋ ನಾನು ಏನು. ಅಂದಂಗೆ ಎದಕ್ಕೆ ಬಂದಿದ್ದಿಲ್ಲ ಮಂಗಳ ನೀನು? ನನಗೊಂದು ವಾಟಿಗೆ ಬ್ಯಾಳಿ ಕೊಡ ವಾಟದ ಕೇಳಕ್ ಬಂದಿದ್ದೆ ನಾನು ಮಧ್ಯಾಹ್ನ ಸಾರು ಮಾಡಕ್ಕೆ. ಹಾ, ಗೊತ್ತಿತ್ತು ನನಗೆ. ಈಗ ಬಂದಾಳ ನಮ್ಮ ಮನೆಗೆ ಅಂತಂದಾಗ ಈಗ ಏನ ಇಸ್ಕೊಂಡು ಹೋಗಾಕ ಬಂದಿರ್ತಾಳ ಅನ್ನೋದು ಗೊತ್ತಾಗಿತ್ತು ನನಗೆ. ಅಯ್ಯಯ್ಯಮ್ಮ, ನಾ ಏನು ಹಂಗೆ ಕೇಳಕ್ ಬಂದಿಲ್ಲ ತಗೋ, ನಾ ಕಡ ಕೇಳಕ್ ಬಂದಾನಿ. ಸಂತಿ ತಂದು ನಿನ್ ತೊಗೊಂಬಂದು ಕೊಡ್ತೇನೆ ನಾನು. ಎಷ್ಟು ಸಲ ತೊಗೊಂಬಂದು ಕೊಟ್ಟಿ, ಎಷ್ಟು ಸಲ ಇಸ್ಕೊಂಡು ಹೋಗಿದಿ? ಒಳ್ಳೆ ಏನಾರ ತಂದು ಕೊಟ್ಟಿಯ ನೀನು? ನಾ ತಂದು ಕೊಟ್ಟಾನಮ್ಮ, ಕೇಳ್ಬೇಕಾದ್ರೆ ಹೊಲ್ತಕ್ಕ ನಾ ತೊಗೊಂಬಂದು ಕೊಟ್ಟಾನಿಲ್ಲ, ಏನು ಇಸ್ಕೊಂಡಿದ್ದೆಲ್ಲ ಮತ್ತು ನಾ ತೊಗೊಂಬಂದು ಕೊಟ್ಟ ಬಿಟ್ಟಿರ್ತೇನೆ ಸಂತಿ ತಂದಾಗ. ಕೊಟ್ಟಿರ್ತಾ ಬಿಡ್ರಿ ಅತ್ತಿಯಾರ. ಹಾ, ಈಕೆ ಬೇಕಿ ಸಾರ್ತಿ ಈಕೆ.
ನಡ್ರಿ ನಡ್ರಿ, ಒಳಗ್ ನಡ್ರಿ. ಎಲ್ಲಾರು ಏನದು ರೋಡ್ನಾಗ ನಿಂತ್ಕೊಂಡು ನಡ್ರಿ, ಒಳಗ್ ನಡ್ರಿ.